ನಿಲ್ಲೋದಕ್ಕಾಗ್ತಿಲ್ಲ, ಕೂರೋದಕ್ಕಾಗ್ತಿಲ್ಲ ಅಂತ ಆಸ್ಪತ್ರೆ ಸೇರಿದ್ದ ದರ್ಶನ್ ಬೇಲ್ ಸಿಗದಿದ್ದಂತೆ ಸರ್ಜರಿ ಗಿರ್ಜರಿ ಯಾವುದೂ ಬೇಡ ಅಂತಿದ್ದಾರಂತೆ. ಆಸ್ಪತ್ರೆಯಿಂದ ಮನೆಗೆ ಬರೋದಕ್ಕೆ ರೆಡಿಯಾಗಿರೋ ದಾಸನಿಗೆ ಖಾಕಿ ಮಾಸ್ಟರ್ ಸ್ಟ್ರೋಕ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ.
ನವಗ್ರಹ ಸಿನಿಮಾದ ಈ ಡೈಲಾಗ್ಗೂ ದರ್ಶನ್ರ ಇವತ್ತಿನ ಪರಿಸ್ಥಿತಿಗೂ ಹೇಳಿ ಮಾಡಿಸಿದಂತಿದೆ. ಬಾಡಿ ಸಿಗದೆ ಮರ್ಡರ್ ಕೇಸ್ ನಿಲ್ಲಲ್ಲ, ಮಾಲ್ ಸಿಗದೆ ಕಳ್ಳನ ಕೇಸ್ ನಿಲ್ಲಲ್ಲ ಅಂತ ದರ್ಶನ್ ಪಂಚ್ ಡೈಲಾಗ್ ಹೊಡೆದಿದ್ರು. ಈಗ ದರ್ಶನ್ನ ಫ್ಯಾನ್ಸ್ ಇದೇ ಡೈಲಾಗ್ ಹೊಡ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಬರೋಬ್ಬರಿ 6 ತಿಂಗಳು ಜೈಲು ಸೇರಿದ್ದ ದರ್ಶನ್ ಕೊನೆಗೂ ಸೆರೆವಾಸ ಮುಗಿಸಿದ್ದಾರೆ. ಇಷ್ಟು ದಿನ ಟ್ರೀಟ್ಮೆಂಟ್ ಹೆಸರಲ್ಲಿ ಬೆಡ್ ರೆಸ್ಟ್ ಮಾಡ್ತಿದ್ದ ದರ್ಶನ್ ಆಸ್ಪತ್ರೆಯಿಂದಲೇ ಗ್ರ್ಯಾಂಡ್ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಬೇಲ್ ಸಿಕ್ತಿದ್ದಂತೆ ಆಪರೇಷನ್ಗೆ ಬ್ರೇಕ್, ಫಿಸಿಯೋಥೆರಪಿ ಮೊರೆ ಹೋಗ್ತಾರಂತೆ ಸಾರಥಿ. ಬಳ್ಳಾರಿ ಜೈಲಲ್ಲಿದ್ದಾಗ ದರ್ಶನ್ ನರಳಾಟ ನೋಡೋದಕ್ಕೆ ಆಗ್ತಿರ್ಲಿಲ್ಲ ಬಿಡಿ. ಮೀಡಿಯಾ ಕ್ಯಾಮ್ರಾ ಕಂಡ್ರಂತೂ ಜೀವ ಹೋದಂತೆ ಮುಖ ಹಿಂಡ್ತಿದ್ದರು. ಆದ್ರೆ ಆಸ್ಪತ್ರೆ ಸೇರಿದ್ದೇ ಸೇರಿದ್ದು, ಬೆಡ್ ರೆಸ್ಟ್ ಮಾಡಿದ್ದು ಬಿಟ್ರೆ ಆಪರೇಷನ್ನೂ ಇಲ್ಲ, ಮತ್ಯಾವುದೂ ಇರಲಿಲ್ಲ. ಈಗ ಬೇಲ್ ಬೇರೆ ಸಿಕ್ಕಿದೆ. ಹೀಗಾಗಿ ಆಪರೇಷನ್ ಮಾಡಿಸೋದೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಸರ್ಜರಿ ಮಾಡಿಸೋ ಬದಲು ಫಿಸಿಯೋಥೆರಪಿ ಮೂಲಕವೇ ಗುಣಮುಖ ಮಾಡಿಕೊಳ್ಳೋಣ ಅನ್ನೋ ಪ್ಲಾನ್ ಮಾಡಿದ್ದಾರಂತೆ. ಯಾಕಂದ್ರೆ ಸರ್ಜರಿ ಮಾಡಿಸಿದ್ದೇ ಆದ್ರೆ ಮುಂದೆ ಸಿನಿಮಾ ಕೆರಿಯರ್ಗೆ ಹೊಡೆತ ಬೀಳೋ ಆತಂಕವೂ ಕಾಡ್ತಿದ್ದು, ಸರ್ಜರಿ ಬೇಡ, ಫಿಸಿಯೋಥೆರಪಿನೇ ಸಾಕು ಎಂದಿದ್ದಾರಂತೆ. ಹೀಗಾಗಿ ಶೀಘ್ರವೇ ದರ್ಶನ್ರನ್ನ ಡಿಸ್ಚಾರ್ಜ್ ಮಾಡುವ ಸಾಧ್ಯತೆ ಇದೆ.
ನೋಡ್ತಾ ಇರಿ ಸರ್, ಬರೋ ವರ್ಷ ಎಷ್ಟೊತ್ತಿಗೆ ಎಂತೆಂಥ ಸಿನಿಮಾ ಬಂದು ಕರ್ನಾಟಕದಲ್ಲಿ ಹೇಗೆ ಜಯಬೇರಿ ಬಾರಿಸುತ್ತೆ ಅಂತ. 15-15 ದಿವಸ ಚಿತ್ರಮಂದಿರ ಮುಚ್ಚುತ್ತಾ ಇದ್ದಾರೆ. ಕಾರಣ, ಒಬ್ಬ ಧೀಮಂತ ನಾಯಕ ಬೇಕು ಸರ್. ಅಂತ ಒಬ್ಬ ನಾಯಕನ ದುರದೃಷ್ಟ, ತಪ್ಪು, ಅವನು ತಪ್ಪು ಮಾಡಿದ್ದಾನೆ ಅಂತ ಹೇಳ, ಏನು ಗ್ರಹಚಾರ ಸರ್. ಇವತ್ತು ಎಷ್ಟೋ ರಾಜಕಾರಣಿಗಳು 2-3 ಕೊಲೆಗಳು ಮಾಡಿ ಗಂಟಾಘೋಷವಾಗಿ ದೀರಾದೇರ್ಸವಾಗಿ ಓಡಾಡ್ತಾ ಇಲ್ವಾ ಸರ್? ಇವನ್ನೇ ಹಾಕಿ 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 ತುಳಿತಾರೆ. ಯಾಕೆ? ಟೈಮು ಬ್ಯಾಡ್ ಟೈಮು ಈಗ ಮುಗೀತು.
ಬೇಲ್ ಸಿಕ್ಕರೂ ಪವಿತ್ರಾಗಿಲ್ಲ ನೆಮ್ಮದಿ. ಸ್ವಾಮಿ ಕೊಲೆ ಕೇಸ್ನ A1 RR ನಗರದ ಮಹಾರಾಣಿ ಪವಿತ್ರ ಗೌಡ ಜೈಲು ಸೇರಿದ ದಿನದಿಂದಲೂ ಹೊರಗಿನ ಪ್ರಪಂಚದ ಮುಖವನ್ನೇ ನೋಡಿಲ್ಲ. ಹೀಗಾಗಿ ಯಾವಾಗ ಹೊರಬರ್ತೀನೋ ಅಂತ ಬಕಪಕ್ಷಿಗಳಂತೆ ಕಾಯ್ತಿದ್ರು. ಈಗ ಬೇಲು ಸಿಕ್ಕಿರೋ ಖುಷಿಯಲ್ಲಿರೋ ಪವಿತ್ರಾಗೆ ಇನ್ನೂ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಇವತ್ತು ಶನಿವಾರ, ನಾಳೆ ಭಾನುವಾರ, ಹೀಗಾಗಿ 2 ದಿನ ಜೈಲಲ್ಲೇ ಇರಬೇಕಾಗುತ್ತೆ. ಹೊರಗೆ ಹೋಗೋದೇನಿದ್ರೂ ಸೋಮವಾರವೇ ಆಯಿತು. ಹೀಗಾಗಿಯೇ ಪವಿತ್ರ ಸಹಕೈದಿಗಳ ಬಳಿ ಕಣ್ಣೀರಿಟ್ಟಿದ್ದಾಳಂತೆ. ಡಿ ಗ್ಯಾಂಗ್ಗೆ ಬೇಲು ಸಿಕ್ಕರೂ ತಪ್ಪಿಲ್ಲ ಟೆನ್ಷನ್.
ಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲ್ ಪಡೆದಿರೋ ದರ್ಶನ್ ಅಂಡ್ ಗ್ಯಾಂಗ್ ಖುಷಿಯಲ್ಲಿ ತೇಲಾಡ್ತಿದೆ. ಇನ್ನು ನಮ್ಮನ್ನ ಮುಟ್ಟೋರೇ ಇಲ್ಲ ಅನ್ನೋ ಸಂಭ್ರಮದಲ್ಲಿದ್ದಾರೆ. ಆದ್ರೆ ಪೊಲೀಸರು ಇವರ ಖುಷಿಗೆ ತಣ್ಣೀರು ಹಾಕೋದಕ್ಕೆ ಪ್ಲಾನ್ ಮಾಡುತ್ತಿದ್ದಾರಂತೆ. ಹೈಕೋರ್ಟ್ ಪೀಠದ ಆದೇಶ ಪ್ರಶ್ನಿಸಲು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಚರ್ಚೆ ನಡೆಸಿದ್ದಾರಂತೆ. ಬೇಲ್ ಪ್ರತಿ ಸಿಕ್ಕ ತಕ್ಷಣ ಸುಪ್ರೀಂ ಮೆಟ್ಟಿಲೇರುವ ಸಾಧ್ಯತೆ ಇದೆ. ವಿಜಯಲಕ್ಷ್ಮಿ ಕೈ ಹಿಡಿದಿದ್ದೇ ಕೊಲ್ಲೂರು ತಾಯಿ. ದರ್ಶನ್ಗೆ ಬೇಲ್ ಸಿಗೋದಕ್ಕೆ ವಿಜಯಲಕ್ಷ್ಮಿ ಪಟ್ಟ ಪಾಡೂ ಅಷ್ಟಿಷ್ಟಲ್ಲ. ಜೈಲಿಂದ ಜೈಲಿಗೆ ಅಲೆದಾಡಿದ್ರು, ಕೋರ್ಟ್ ಕಚೇರಿ ಅಂತ ಸುತ್ತಾಡಿದ್ರು. ಅಷ್ಟೇ ಯಾಕೆ, ಕಂಡ ಕಂಡ ದೇವರಿಗೂ ಹರಕೆ ಹೊತ್ತಿದ್ರು. ಅದರಲ್ಲೂ ಗಂಡನನ್ನ ಹೊರತರುವುದಕ್ಕೆ ಮೊದಲು ಹೋಗಿದ್ದೇ ಕೊಲ್ಲೂರು ಸನ್ನಿಧಿಗೆ. ಮೂಕಾಂಬಿಕೆಯ ಶಕ್ತಿಪೀಠದಲ್ಲಿ ಚಂಡಿಕಾಯಾಗ ಮಾಡಿಸಿದ್ದ ವಿಜಯಲಕ್ಷ್ಮಿ ಗಂಡನನ್ನ ಬಿಡುಗಡೆ ಮಾಡುವಂತೆ ಸೆರಗುಡ್ಡಿ ಬೇಡಿದ್ದರು. ಅಂದಿನ ಪೂಜೆಯೇ ಈಗ ಫಲ ಕೊಟ್ಟಿದೆ.
ಕೊಲ್ಲೂರು ಮೂಕಾಂಬಿಕೆಯಲ್ಲಿ ಖಾಲಿ ಬರೀ ಚಂಡಿಕಾ ಹೋಮ ಆಗ್ತದೆ. ಹಾಗೆ ನವಚಂಡಿ, ಶತಚಂಡಿ, ಸಹಸ್ರಚಂಡಿ ಇತ್ಯಾದಿಗಳು ವಿಭಿನ್ನ ರೀತಿಯಲ್ಲಿ ಇಲ್ಲಿ ಚಂಡಿಕಾ ಹೋಮ ಆಗ್ತಾ ಇರ್ತದೆ. ಹಾಗೂ ಅವರು ಮಾಡಿಸುವ ಉದ್ದೇಶ ಏನಂತ ಹೇಳಿದ್ರೆ, ಅವರ ಇಷ್ಟಾರ್ಥ ಸಿದ್ಧಿಗೋಸ್ಕರ ಇಲ್ಲಿ ಚಂಡಿಕಾ ಹೋಮ ಮಾಡ್ತಾರೆ. ಅದು ಅವರ ಸಿದ್ಧಿ ಆಗ್ತದೆ. ಹಾಗೆ ಹಲವು ಜನರು ಬಂದು ಇಲ್ಲಿ ಆರ್ತರು, ಜಿಜ್ಞಾಸಿಗಳು, ಅರ್ಥಾರ್ಥಿಗಳು, ಜ್ಞಾನಿಗಳು ಎಲ್ಲ ಬಂದು ಇಲ್ಲಿ ಹೋಮಾದಿಗಳನ್ನೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಅವರಿಗೆ ಅವರ ಫಲ ಸಿದ್ಧಿ ಆಗ್ತದೆ.
ಕೊಲ್ಲೂರಿನ ಮೂಕಾಂಬಿಕೆಯ ಸನ್ನಿಧಿ ತುಂಬಾನೇ ಪವರ್ಫುಲ್. ಅದರಲ್ಲೂ ಈ ಶಕ್ತಿಪೀಠದಲ್ಲಿ ಚಂಡಿಕಾ ಹೋಮ ಮಾಡಿದ್ರಂತೂ ಫಲ ಶತಸಿದ್ಧವಂತೆ. ಹೀಗಾಗಿಯೇ ವಿಜಯಲಕ್ಷ್ಮಿ ಈ ತಾಯಿ ಬಳಿಗೆ ಓಡೋಡಿ ಬಂದಿದ್ದು, ಅಮ್ಮ ನನ್ನ ಮಾಂಗಲ್ಯ ಕಾಪಾಡು, ನನ್ನ ಗಂಡನಿಗೆ ಬೇಲು ಸಿಗುವಂತೆ ಮಾಡುವಂತ ಚಂಡಿಕಾ ಹೋಮ ಮಾಡಿಸಿದ್ದು. ಕೊಲ್ಲೂರಿನಲ್ಲಿ ಈ ರೀತಿಯ ಹೋಮ ಹವನಗಳು ನಿತ್ಯ ನಡೀತಾನೆ ಇರ್ತವೆ. ರಾಜಕಾರಣಿಗಳಿಂದ ಹಿಡಿದು ದೊಡ್ಡ ದೊಡ್ಡವರೆಲ್ಲ ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಹೋಗ್ತಾರೆ. ಅದರಂತೆಯೇ ತಾಯಿ ಮುಂದೆ ಶಿರಬಾಗಿ ಬೇಡಿದ್ದ ವಿಜಯಲಕ್ಷ್ಮಿ ಬಾಳಲ್ಲಿ ಹೊಸ ಮನ್ವಂತರ ಮೂಡಿದೆ. ಗಂಡನ ಬಾಳಲ್ಲಿ ಹೊಸದೊಂದು ಅಧ್ಯಾಯ ಶುರುವಾಗಿದೆ.
ಧರ್ಮಾರ್ಥ ಕಾಮ ಮೋಕ್ಷಗಳು ಬಿಟ್ಟರೆ ಬೇರೆ ಬೇರೆ ಬೇಡಿಕೆ ಇಲ್ಲ ಮನುಷ್ಯನಿಗೆ. ಇದು ಇರುವುದೇ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಅಂತ. ಚತುರ್ವಿಧ ಪುರುಷಾರ್ಥ ಇದೆ. ಈ ಪುರುಷಾರ್ಥದಲ್ಲಿ ಈ ನಾಲ್ಕು ಪುರುಷಾರ್ಥ ಬಿಟ್ಟರೆ ಇನ್ನು ಹೊಸ ಮತ್ತೊಂದು ಪುರುಷಾರ್ಥ ಬೇಕಂದ್ರೆ ಇನ್ನಿಲ್ಲ. ಹಾಗೆ ನಟರು ಬರ್ತಾರೆ, ಹಾಗೆ ಗಾಯಕರು ಬರ್ತಾರೆ, ಹಾಗೆ ರಾಜಕಾರಣಿಗಳು ಬರ್ತಾರೆ, ಹಾಗೆ ಹಲವು ರೀತಿಯ ಭಕ್ತರು ಬಂದು ಇಲ್ಲಿ ಪೂಜಾದಿಗಳನ್ನ ಹೋಮಗಳನ್ನ ಎಲ್ಲ ಮಾಡಿಸ್ಕೊಂಡು ಅವರು ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ಒಟ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ನ ವನವಾಸ ಅಂತ್ಯವಾಗಿದ್ದು ಸೋಮವಾರ ಎಲ್ಲರೂ ಹೊರಬರಲಿದ್ದಾರೆ.
Bureau report, News18.
ಆತ ದೇಶ ಕಾಯೋ ಯೋಧ. ಅತ್ತೆ ಮಗಳನ್ನ ಮನಸಾರೆ ಇಷ್ಟಪಡ್ತಿದ್ದವ ಹೆತ್ತವರ ವಿರೋಧದ ನಡುವೆಯೂ ಕದ್ದು ಮದುವೆಯಾಗಿದ್ದ. ಕೊನೆಗೆ ಮನೆಯಲ್ಲಿ ಹೆಂಡತಿ ಬಿಟ್ಟು ಡ್ಯೂಟಿಗೆ ಅಂತ ಹೋದವ ಅಲ್ಲೊಂದು ಸಂಸಾರ ಶುರು ಮಾಡಿದ್ದಾನಂತೆ.
ಪ್ರೀತ್ಸೆ ಪ್ರೀತ್ಸೆ ಅಂತ ಅತ್ತೆ ಮಗಳಿಂದೆ ಬಿದ್ದಿದ್ದ ಯೋಧ ಮದುವೆ ಆದ್ಮೇಲೆ ಹೆಂಡ್ತಿ ಬಿಟ್ಟ, ಮತ್ತೊಬ್ಬಳ ಕೈ ಹಿಡಿದ.
ಒಂದನೇ ದಿನ ನನ್ನ ಗಂಡ ನನ್ನ ಜೊತೆ ಇದ್ರಿ. ಮಾರನೇ ದಿನದಿಂದ ಅವ್ ಇಲ್ಲೇ ಇಲ್ರಿ ನನ್ನ ಕಡೆ. ಅವಂಗ ನಂಗೆ ಮುಖ ಮುಖನ ಪರಿಚಯ ಇಲ್ರಿ.
ಈಗೀಗ ಪ್ರೀತಿ ಪ್ರೇಮ ಮದುವೆ ಅನ್ನೋದೆಲ್ಲ ಟೈಮ್ ಪಾಸ್ ಆಗಿ ಹೋಗಿದೆ. ಹುಡುಗಿ ಒಪ್ಕೊಳ್ಳೋವರೆಗೂ ನಾನಾ ಸರ್ಕಸ್ ಮಾಡ್ತಾರೆ. ತಾಳಿ ಕಟ್ಟಿದ ಮೇಲೆ ಲೆಕ್ಕಕ್ಕಿಲ್ಲದಂತೆ ನೋಡ್ತಾರೆ. ಅತ್ತೆ ಮಗಳ ಹಿಂದೆ ಬಿದ್ದಿದ್ದವ ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ ಅಂತ ಇಲ್ಲ ಸಲ್ಲದ ಕಥೆ ಕಟ್ಟಿದ್ದ. ಬಣ್ಣ ಬಣ್ಣದ ಮಾತು ನಂಬ್ಕೊಂಡವಳು ಮನೆಯವರಿಗೆ ಹೇಳದೆ ಕದ್ದು ಮದುವೆಯನ್ನೂ ಆಗಿದ್ಲು. ಆದ್ರೆ ತಾಳಿ ಕಟ್ಟಿದ ಮಹಾಶಯ ಮನೆಗೆ ಬರ್ತಿದ್ದಂತೆ ನವರಂಗಿ ಆಟ ಶುರು ಮಾಡಿದ್ದಾನೆ. ದೇಶ ಕಾಯೋ ಯೋಧನೆ ಹೆಣ್ಣು ಮಗಳೊಬ್ಬಳ ಬಾಳಲ್ಲಿ ಚೆಲ್ಲಾಟ ಆಡಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಈಕೆ ಹೆಸರು ವಂದನಾ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಖನಗಾವ ಗ್ರಾಮದ ನಿವಾಸಿ. ಈಕೆ ಹೆಗಲ ಮೇಲೆ ಕೈ ಹಾಕೊಂಡು ಪೋಸ್ ಕೊಡ್ತಿದ್ದಾನಲ್ಲ, ಇವನೇ ಈ ಸ್ಟೋರಿಯ ಖಳನಾಯಕ. ವಂದನಾ ಬೇರಾರೂ ಅಲ್ಲ, ಈ ಪ್ರಕಾಶ್ ಪಾಟೀಲನ ಅತ್ತೆ ಮಗಳು. ಹೀಗಾಗಿಯೇ ಹಿಂದೆ ಹಿಂದೆ ಸುತ್ತಾಡಿ ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದ. ಆದ್ರೆ ಇವರಿಬ್ಬರ ವಿಷಯ ಮನೆಯಲ್ಲಿ ಗೊತ್ತಾಗ್ತಿದ್ದಂತೆ ಯಾರೂ ಒಪ್ಪಿರ್ಲಿಲ್ಲ. ಯಾವಾಗ ಹೆತ್ತವರೇ ವಿಲನ್ ಆದ್ರೋ 2021ರಲ್ಲಿ ಕದ್ದು ಮದುವೆಯಾಗ್ತಾರೆ. ನಂತರ ಊರಿನ ಹಿರಿಯರೆಲ್ಲ ಸೇರ್ಕೊಂಡು ಎರಡೂ ಮನೆಯವರನ್ನ ಸರಿ ಮಾಡಿದ್ರು. ಈ ಕಡೆ ಪ್ರಕಾಶ ಡ್ಯೂಟಿ ಅಂತ ದೇಶ ಕಾಯೋದಕ್ಕೆ ಹೋಗ್ತಿದ್ದಂತೆ ಅತ್ತೆ ಮನೆಯವರ ಕಾಟ ಶುರುವಾಗಿದೆ. ಪ್ರೀತಿಸಿ ಮದುವೆಯಾಗಿ ಬಂದಿದ್ದವಳಿಗೆ ನರಕ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ.
ಆಮೇಲೆ ರೀ ಜನವರಿ 31ಕ್ಕೆ ಅವ್ನು ಡ್ಯೂಟಿಗೆ ಹೋದ್ರಿ. ಅವತ್ತಷ್ಟು ಬಂದ್ರಿ, ಡ್ಯೂಟಿಗೆ ಹೊಂಟೆ ನಾನು, ಮನ್ಯಾಗ ಹೇಳುದಂಗೆ ಕೇಳು ಇರು ಅಂತೇಳಿ ಅಂದ್ರಿ. ಫೋನ್ ನಮ್ಮ ಅತ್ತಿ ಕಡೆಯಿಂದ ಫೋನ್ ಹಚ್ಚಾಕ ಹಚ್ತಾನ ಅಂತೇಳಿ ಅಂದ್ರಿ. 3 ಸಲ ಫೋನ್ ಕೇಳಿನ್ರಿ ನಮ್ಮ ಅತ್ತಿನ, ಅವ್ರ ಫೋನ್ ಅಂತ ಕೊಡಲಿಲ್ಲ ರೀ ಮಾತಾಡಕ್ ಅವ್ನ ಜೊತೆ. ಒಟ್ಟ ನನ್ಗೆ ಅವಂಗ ಕಾಂಟ್ಯಾಕ್ಟ್ ಬಿಡಿಸ್ಬಿಟ್ಟಿರಿ. ಅವ್ರ ಪ್ರಕಾರ ಏನ್ರಿ, ಕೇಸಿಂದ ಬಚಾವ್ ಆಗೋದಕ್ಕೋಸ್ಕರ ಮದ್ವೆ ಆದ್ರಿ ಅವ್ರು. ಮನ್ಯಾಗೆಲ್ಲ ಗೊತ್ತಾಗಂತ್ಲೆ ನಮ್ಮ ಮನ್ಯಾಗ ನಾ ಹೇಳಂತ್ಲೆ ರೀ ಮದ್ವಿ ಮಾಡಂಗಿಲ್ಲ ಅಂದ್ರಿ. ಅವ್ರ ಮನ್ಯಾಗನು ಒಪ್ಕೊಲಿಲ್ರಿ. ಆದ್ರ ನಮ್ಮ ಮನ್ಯಾಗ ನಾ ಇದ್ರ ಅವನ ಜೊತೆ ಅಂತ ಹೇಳಿ ಅನ್ನಂತ್ಲೆ ರೀ ಒಪ್ಕೊಂಡ್ರಿ ನಮ್ಮ ಮನ್ಯಾಗ.
ಗಂಡ ದೂರದ ರಾಜ್ಯದಲ್ಲಿದ್ರೆ ಹೆಂಡತಿ ಗಂಡನ ಮನೆಯಲ್ಲಿ ನರಕ ನೋಡ್ತಿದ್ಲು. ಈ ವಿಷಯವನ್ನ ತಾಳಿ ಕಟ್ಟಿದವನಿಗೆ ಹೇಳಿದ್ರೆ ರಜಾ ಸಿಕ್ತಿಲ್ಲ, ಊರಿಗೆ ಬರೋದಕ್ಕೆ ಆಗ್ತಿಲ್ಲ ಅಂತ ಕಾರಣ ಹೇಳ್ತಿದ್ದ. ಗಂಡನ ಮನೆಯವರ ಕಾಟ ಜಾಸ್ತಿ ಆಗ್ತಿದ್ದಂತೆ ವಂದನಾ ತವರು ಮನೆ ಸೇರ್ಕೊಂಡಿದ್ಲು. ಇದೇ ಟೈಮ್ನಲ್ಲಿ ಊರಿಗೆ ಬಂದ್ರು ಹೆಂಡತಿ ನೋಡೋದಕ್ಕೆ ಬರ್ತಿರ್ಲಿಲ್ಲ. ಹೀಗಾಗಿ ಸೀದಾ ಉತ್ತರ ಪ್ರದೇಶದ ಶಹಜಾನ್ಪುರಕ್ಕೆ ಹೋಗಿದ್ದಾಳೆ. ಆಗಲೇ ನೋಡಿ ಗಂಡನ ಕರ್ಮಗೇಡಿ ಬುದ್ಧಿ ಗೊತ್ತಾಗಿದ್ದು. ತನ್ನ ಪತಿ ಮತ್ತೊಬ್ಬಳ ಸಂಗ ಬೆಳೆಸಿದ್ದಾನೆ ಅನ್ನೋದು ಗೊತ್ತಾಗ್ತಿದ್ದಂತೆ ಅಲ್ಲೇ ಕೈ ಕೊಯ್ದುಕೊಂಡಿದ್ದಾಳೆ. ಆದ್ರೂ ಕೂಡ ಕ್ಯಾರೆ ಎನ್ನದವ ಮನೆಯಿಂದ ಹೊರಹಾಕಿದ್ನಂತೆ.
ಒಟ್ನಲ್ಲಿ ಮಾವನ ಮಗ ಅಂತ ಪ್ರೀತಿಸಿ ಮದುವೆ ಆದವಳು ಬೀದಿಗೆ ಬಿದ್ದಿದ್ದು ನ್ಯಾಯಕ್ಕಾಗಿ ಬೀದಿ ಬೀದಿ ಅಲಿತಿದ್ದಾಳೆ. ಚಂದ್ರಕಾಂತ್ ಸುಗಂಧಿ, News18, Belagavi.
ಅವರು ಖ್ಯಾತ ಮಧುಮೇಹ ತಜ್ಞೆ, ವೈದ್ಯೆಯಾಗಿ ದೊಡ್ಡ ಹೆಸರು ಮಾಡಿದ್ದಲ್ಲದೆ ಫಿಲಿಪೈನ್ಸ್ನಲ್ಲಿ ಎಲ್ಲರ ಎದೆ ಜಲ್ಲೆನ್ನುವಂತೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಫ್ಯಾಷನ್ ಶೋನಲ್ಲಿ ವಿಜಯದ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಅವರು ರ್ಯಾಂಪ್ ಮೇಲೆ ಹೆಜ್ಜೆ ಹಾಕ್ತಿದ್ರೆ ನವಿಲು ಕೂಡ ನಾಚುತ್ತೆ. ಇಂದ್ರಲೋಕದ ಸುಂದರಿಯರು ಕೂಡ ಇವರ ಮುಂದೆ ಏನೂ ಇಲ್ಲ ಅನ್ಸುತ್ತೆ. ಖ್ಯಾತ ಮಧುಮೇಹ ತಜ್ಞೆ ಡಾಕ್ಟರ್ ಶ್ರುತಿ ಬಲ್ಲಾಳ್ರ ಫ್ಯಾಷನ್ ಜಲಕ್ಕೆ ಫಿಲಿಪಿಯನ್ಸ್ ಮಂದಿಯೇ ಫಿದಾ ಆಗಿ ಹೋಗಿದ್ದಾರೆ. ಅಂತಾರಾಷ್ಟ್ರೀಯ Mrs Earth International Tourism 2024 ರ ಸ್ಪರ್ಧೆಯಲ್ಲಿ ಶ್ರುತಿ ಬಲ್ಲಾಳ್ಗೆ ಗೆಲುವಿನ ಕಿರೀಟ ಬಿದ್ದಿದೆ. ಇವರ ಹೆಸರು ಡಾಕ್ಟರ್ ಶ್ರುತಿ ಬಲ್ಲಾಳ್ ಅಂತ. ಉಡುಪಿಯ ಖ್ಯಾತ ಮಧುಮೇಹ ತಜ್ಞೆ. ಸದಾ ಲವಲವಿಕೆಯಿಂದ ಇರೋ ಡಾಕ್ಟರ್ ಶ್ರುತಿ ಸೌಂದರ್ಯ ಸ್ಪರ್ಧೆಯಲ್ಲಿ ಎತ್ತಿದ ಕೈ. ಹೀಗಾಗಿ ಇವರಿಗೆ ಅದೆಷ್ಟೋ ಕಿರೀಟಗಳು ಮುಡಿಗೇರಿ ಕೂತಿವೆ. ಇದರ ಸಾಲಿನಲ್ಲೀಗ ಮತ್ತೊಂದು ಸೇರ್ಪಡೆಯಾಗಿದೆ. 4 ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಮಿಸೆಸ್ ಇಂಡಿಯಾ ಅರ್ತ್ ಇಂಟರ್ನ್ಯಾಷನಲ್ ಪ್ರಶಸ್ತಿಯನ್ನ ಗೆದ್ದಿದ್ದ ಶ್ರುತಿಯವರು ಅಂತಾರಾಷ್ಟ್ರೀಯ ಸ್ಪರ್ಧೆಗೂ ಆಯ್ಕೆಯಾಗಿದ್ರು. ಹೀಗಾಗಿ ಫಿಲಿಪೀನ್ಸ್ಗೂ ಹೋಗಿ ಹೆಜ್ಜೆ ಹಾಕಿದ ಡಾಕ್ಟರ್ಗೆ ಮೊದಲ ಸ್ಥಾನ ಮುಡಿಗೇರಿದೆ.
ಬೆಂಗಳೂರಲ್ಲಿ ಪ್ಯಾಜೆಂಟಿಂದು ಸ್ಟೇಟ್ ಲೆವೆಲ್ ಇತ್ತು. ಸ್ಟೇಟ್ ಲೆವೆಲಲ್ಲಿ 3 days grooming session, class sessions ಎಲ್ಲ ಆಯಿತು ಅಂಡರ್ ಪ್ರತಿಭಾ ಶಾನ್ಶಿಮತ್ ಆಸ್ಟ್ರಲ್ ಪ್ಯಾಜೆಂಟ್ ಅಂಡರ್. ಅದಾದ ನಂತರ ಅಲ್ಲಿ ನನಗೆ Mrs India Karnataka Vivacious, Mrs India Karnataka innovative performer ಅನ್ನೋ ಒಂದು ಟೈಟಲ್ ಸ್ಟೇಟ್ ಕ್ರೌನ್ನ ನಾನು ಪಡ್ಕೊಂಡೆ.
10 ದಿನಗಳ ಕಾಲ ನಡೆದ ಅಂತಾರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆಯಲ್ಲಿ ಶ್ರುತಿಯವರು ತೋರಿದ ಬುದ್ಧಿಶಕ್ತಿ, ದಯೆ, ಪರಿಸರದ ಬಗ್ಗೆ ಇವರಿಗಿದ್ದ ಕಾಳಜಿ ತೀರ್ಪುಗಾರರ ಮನಸ್ಸು ಗೆದ್ದಿದೆ. 40 ದೇಶಗಳ ಸುಂದರಿಯರನ್ನ ಹಿಂದಿಕ್ಕಿದ doctor Shruti Ballal Mrs Earth ಕಿರೀಟವನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಈ ಮೂಲಕ ಫಿಲಿಪೈನ್ಸ್ನಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದಾರೆ.
ಫಿಲಿಪೈನ್ಸಲ್ಲಿ ನಡೆದ ಮನೀಲಾದಲ್ಲಿ 10 ದಿನದ ಪ್ಯಾಜೆಂಟಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದೆ. ಅದಕ್ಕೆ ನನಗೆ ಮೇಯ್ನ್ಲಿ ಸಪೋರ್ಟ್ ಕೊಟ್ಟಿರುವಂಥದ್ದು ನನ್ನ ತಂದೆ ತಾಯಿ, ನನ್ನ ಮಾವ, ನನ್ನ ಇಡೀ ಪರಿವಾರ. ಎಲ್ರಿಗೂ ಕೂಡ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದ ವೈದ್ಯೆ ಈಗ ಸೌಂದರ್ಯ ಸ್ಪರ್ಧೆಯಲ್ಲೂ ಭಾಗವಹಿಸಿ ವಿಶ್ವ ಗಮನ ಸೆಳೆತಿದ್ದಾರೆ. ಗಣೇಶ್ ಸೈಬ್ರಕಟ್ಟೆ, News18 Udupi. ಸಾಮಾಜಿಕ ಬಹಿಷ್ಕಾರದಿಂದ ಆ ಎರಡು ಕುಟುಂಬಗಳು ನಲುಗಿ ಹೋಗಿದ್ವು. ಈ ಬಗ್ಗೆ News18 ವರದಿಯನ್ನ ಮಾಡ್ತಿದ್ದಂತೆ ಸ್ವತಃ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳೇ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆಗೆ ಇತಿಶ್ರೀ ಹಾಡಿದ್ದಾರೆ. ಅಷ್ಟಕ್ಕೂ ಆ ಗ್ರಾಮದಲ್ಲಿ ಏನಾಗಿತ್ತು ಅಂತೀರಾ? ಈ ಸ್ಟೋರಿ ನೋಡಿ. ಒಂದು ವರ್ಷದ ಸಮಸ್ಯೆಗೆ ಒಂದೇ ದಿನದಲ್ಲಿ ಪರಿಹಾರ, ಬಹಿಷ್ಕಾರ ಮುಕ್ತಿ, ನಿಟ್ಟುಸಿರು ಬಿಟ್ಟ ಕುಟುಂಬಗಳು.
ಗಡಿ ಜಿಲ್ಲೆ ಚಾಮರಾಜನಗರ ತಾಲೂಕಿನ ಲಿಂಗರಾಜಪುರದಲ್ಲಿ ಎರಡು ಕುಟುಂಬಗಳು ಕಳೆದೊಂದು ವರ್ಷದಿಂದ ನಿತ್ಯ ಕಣ್ಣೀರಿಡ್ತಿದ್ವು. ಸಾರ್ವಜನಿಕ ಜಾಗದಲ್ಲಿ ಮನೆ ಕಟ್ಟಿದ್ದ ಆರೋಪ ಒಂದು ಕುಟುಂಬದ ಮೇಲಾದ್ರೆ, ಮನೆ ಮಗಳು ಅಂತರ್ಜಾತಿ ವಿವಾಹವಾಗಿದ್ದೇ ಮತ್ತೊಂದು ಕುಟುಂಬಕ್ಕೆ ಕಂಟಕವಾಗಿತ್ತು. ಗ್ರಾಮಸ್ಥರೆಲ್ಲ ಸೇರಿ ಕುಟುಂಬಗಳಿಗೆ ಸಾಮಾಜಿಕ ಬಹಿಷ್ಕಾರ ಹೇರಿದ್ರು. ಗ್ರಾಮಸ್ಥರ ಈ ಕಟ್ಟುಪಾಡುಗಳಿಂದ ಗೋವಿಂದ ಶೆಟ್ಟಿ ಹಾಗೂ ಸಿದ್ದರಾಜು ಅವರ ಕುಟುಂಬಗಳು ನಲುಗಿ ಹೋಗಿದ್ವು.
ಆಕೆ 5 ತಿಂಗಳ ಗರ್ಭಿಣಿ, ತವರು ಮನೆಗೆ ಹೋಗುವಂತಿಲ್ಲ, ತಾಯಿಯ ಮುಖವನ್ನು ನೋಡುವಂತಿಲ್ಲ. ಅಷ್ಟಕ್ಕೂ ಯಾಕೀ ಕಟ್ಟಳೆ? ಈ ಕುಟುಂಬದ ತಪ್ಪಾದ್ರೂ ಏನು?
ಈ ಬಗ್ಗೆ ನಿನ್ನೆ ಬೆಳಿಗ್ಗೆಯಷ್ಟೇ News18 ವರದಿ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರವಾದ ಕೆಲ ಗಂಟೆಗಳಲ್ಲೇ ಜಿಲ್ಲಾ ನ್ಯಾಯಾಧೀಶರಾದ ಬಿಎಸ್ ಭಾರತಿ ಹಾಗೂ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಸ್ವತಃ ಗ್ರಾಮಕ್ಕೆ ಭೇಟಿ ನೀಡಿ ಶಾಂತಿ ಸಭೆ ನಡೆಸಿದ್ರು. ಅಲ್ಲದೆ ಬಹಿಷ್ಕಾರ ಹಾಕಿದ ಗ್ರಾಮದ ಯಜಮಾನಿಗೆ ಛೀಮಾರಿ ಹಾಕಿದ್ರು.
ಅವ್ರ ಮನೆಯಲ್ಲಿ 30 ವರ್ಷದಿಂದ ಮಕ್ಕಳಿಗೆ, ಹೆಣ್ಮಕ್ಳು 3 ಜನಕ್ಕೆ ಮದುವೆ ಆಗಿಲ್ಲ, ಮತ್ತೆ ಸತ್ರೆ ಹೆಣ ಉಳಕ್ಕೂ ಬಿಡಲ್ಲ. ಆ ಪರಿಸ್ಥಿತಿನಲ್ಲಿ ಬದುಕ್ತಾ ಇದ್ದೀರಾ. ನೀವೇನ್ ಮನುಷ್ಯರು ಅಂತ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಂಡಿದ್ದೀರಾ ಗೊತ್ತಿಲ್ಲ. ಈಗ ತಿದ್ಕೊಳ್ತೀರಾ ಅಥವಾ ದಂಡವೇ ಬೇಕು ಅನ್ನೋದಾದ್ರೆ ದಂಡನೇ ಮಾಡೋಣ. ನಾವು ಮೇಡಮು ಅವ್ರ ಕಡೆಯಿಂದ ನಿಮಗೆ ಸಮಜಾಯಿಸಿ ಮಾಡ್ತಾರೆ, ನಾವೆಲ್ಲ ಸಮಜಾಯಿಸಿ ಮಾಡ್ತೀವಿ.
ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳ ಶಾಂತಿ ಸಭೆ ಫಲ ಕೊಡ್ತು. ಅಲ್ಲದೆ ತಾವು ನೀಡಿದ ಸೂಚನೆಗಳನ್ನ ಪಾಲಿಸೋದಾಗಿ ಗ್ರಾಮಸ್ಥರು ಒಪ್ಪಿಕೊಂಡ್ರು. ಇದರಿಂದಾಗಿ ಸಾಮಾಜಿಕ ಬಹಿಷ್ಕಾರದಿಂದ ಬೇಸತ್ತು ಹೋಗಿದ್ದ ಗೋವಿಂದ ಶೆಟ್ಟಿ ಹಾಗೂ ಸಿದ್ದರಾಜು ಕುಟುಂಬಗಳು ನಿಟ್ಟುಸಿರು ಬಿಟ್ವು.
ಈಗ ನಾವು ಯಾಕೆ ಮೇಡಮ್ ಅವರು ಬರ್ತಾ ಇರಲಿಲ್ಲ ಅಂತಂದ್ರೆ, ಅವರೇ ನಮ್ಗೆ ಕುಲನೂ ಬೇಡ ಏನು ಬೇಡ ಅಂತ ಹೋಗಿದ್ದು ಅವರೇ. ಈಗ ಬರ್ತೀವಿ ಅಂತ ಹೇಳಿದ್ರೆ ಬರ್ತೀವಿ ಅಂತ ಸ್ವಾಗತ ಮಾಡ್ತೀವಿ ನಾವು, ಅದ್ರಲ್ಲಿ ಎರಡು ಮಾತಿಲ್ಲ.
ಅಂತರ್ಜಾತಿ ವಿವಾಹ ಹೊರಗಿಟ್ಟಿದ್ರು ಊರ ಮಂದಿ.
ನನ್ನ ತಾಯಿ ಕೂಡ ಬರ್ದಿದಂಗೆ ಅವರು ಬೆದರಿಕೆ ಹಾಕ್ಬಿಟ್ಟಿದ್ದಾರೆ ಸರ್.
ಬಹಿಷ್ಕಾರ ಮಾಡಿ 5,000 ರೂಪಾಯಿ ದಂಡ ತಗೊಂಡಿದ್ದಾರೆ.
ಬಹಿಷ್ಕಾರದ ಶಾಪಕ್ಕೆ ನಲುಗಿದ್ದಳು ತುಂಬು ಗರ್ಭಿಣಿ.
ಮನೆಯವರು ನನ್ನನ್ನು ಸೇರಿಸ್ತಾ ಇಲ್ಲ ಸರ್. ಈಗ 5 ತಿಂಗಳು ತುಂಬಿ 6 ತಿಂಗಳು ನಡೀತದೆ ಗರ್ಭಿಣಿಯಾಗಿ.
News18 ವರದಿ ಎಫೆಕ್ಟ್, ಲಿಂಗರಾಜಪುರಕ್ಕೆ ಬಂದರು ಡಿಸಿ.
ಈಗ ರೀಸೆಂಟಾಗಿ ಲಿಂಗರಾಜಪುರ ಒಂದು ವಿಲೇಜ್ ಅಂತ ಏನಿದೆ, ಈಗಾಗಲೇ ತಾವೆಲ್ಲ ರಿಪೋರ್ಟ್ ಮಾಡಿದ್ದೀರಿ. ಯಾವುದೇ ರೀತಿ ಪ್ರೊಟೆಕ್ಷನ್ನು, ಸಹಾಯ ಸಹಕಾರ ಬೇಕು ಅಂದ್ರೂ ಜಿಲ್ಲಾಡಳಿತ ಅವ್ರ ಜೊತೆಗೇ ಇದೆ.
ಜಾತಿ ಜಂತುಗೆ ಬಹಿಷ್ಕಾರ, ಇದು News18 mega impact.
ಸಾಮಾಜಿಕ ಬಹಿಷ್ಕಾರದಿಂದ ಮಾನಸಿಕ ಹಿಂಸೆ ಹಾಗೂ ಅವಮಾನದಿಂದ ತತ್ತರಿಸಿ ಹೋಗಿದ್ದ ಈ ಕುಟುಂಬಗಳಿಗೆ News18 ವರದಿಯ ಫಲವಾಗಿ ಬಹಿಷ್ಕಾರದಿಂದ ಮುಕ್ತಿ ಸಿಕ್ಕಿದೆ. ಈ ಕುಟುಂಬಗಳಲ್ಲಿ ಮಂದಹಾಸ ಮೂಡಿದೆ. ಇದು ನಿಮ್ಮ News18 ವರದಿಯ big impact. SM Nandish, News18, Chamarajanagar. ಮತ್ತಷ್ಟು ಪ್ರಮುಖ.